ಜಗತ್ತು ನಮಗೆ ಶರಣಾಗತಿ ಆಗ್ತಾ ಇದೆ ಅಂತಂದ್ರ, ಅಮೇರಿಕಾದ ಒಬ್ಬ ವಿಜ್ಞಾನಿ ಜಗತ್ತಿನ ಎಲ್ಲ ದೇಶಗಳನ್ನ ಸಂಶೋಧನೆ ಮಾಡಿದ್ದ. ಕೊನೆಗೆ ಭಾರತಕ್ಕೆ ಬಂದಿದ್ದ. ಬರುವಾಗ ವಿಮಾನದೊಳಗಿಂದ ಕೆಳಗಿಳಿಬೇಕಾದ್ರ, ಭಾರತದ ಭೂಮಿಯೊಳಗೆ ಇಳಿಬೇಕಾದ್ರ ಪಾದರಕ್ಷೆಯನ್ನು ವಿಮಾನದೊಳಗೆ ಬಿಟ್ಟು ಬರಿಗಾಲಿನಿಂದ ಕೆಳಗಿಳಿದಿದ್ದ. ಅವಾಗ ಅವನ ಜೊತೆ ಇರ್ತಕ್ಕಂಥ ವಿಜ್ಞಾನಿಗಳು ಕೇಳ್ತಾರ, ಸರ್, ಜಗತ್ತಿನ ಎಲ್ಲ ದೇಶಗಳನ್ನ ಸಂಶೋಧನೆ ಮಾಡುವಾಗ, ಅಧ್ಯಯನ ಮಾಡುವಾಗ ಚಪ್ಪಲಿ ಹಾಕೊಂಡು ಅಡ್ಡಾಡಿರಿ, ಆದ್ರ ಭಾರತದ ಭೂಮಿಯೊಳಗೆ ಇಳಿಬೇಕಾದ್ರೆ ಯಾಕೆ ಬರಿಗಾಲಿನಿಂದ ಇಳಿದಿರಿ ಅಂತ ಕೇಳಿದ. ಅವಾಗ ಶ್ರೇಷ್ಠ ವಿಜ್ಞಾನಿ ಹೇಳ್ತಾನ, ಸಂಶೋಧಕ ಹೇಳ್ತಾನ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ಶ್ರೀಮಂತ ಇರ್ಲಿ, ಅಧಿಕಾರದೊಳಗಿರ್ಲಿಪ್ಪ, ದೇವ್ರ ಮನೆಯೊಳಗ, ಜಗಲಿ ಮನೆಯೊಳಗ ಚಪ್ಪಲಿ ಹಾಕೊಂಡು ಹೋಗುದಿಲ್ಲ. ಭಾರತ ಅಂತಕ್ಕಂಥದ್ದು ದೇವ್ರ ಮನೆ ಐತಿ, ಜಗಲಿ ಮನೆ ಐತಿ, ಅದಕ್ಕೆ ಬರಿಗಾಲಿನಿಂದ ಇಳ್ದೀನಿ ಅಂತ ಹೇಳದ. ಅದಕ್ಕೆ ಭಾರತವನ್ನ India is not a piece of world ಅಂತ ಕರೀತಾರ. ನಮ್ಮಲ್ಲಿ ಬ್ರಿಟಿಷರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಕೊಳ್ಳೆ ಹೊಡೆದ್ರು, ಸಂಪತ್ತನ್ನು ಹೋದ್ರು, ಸಾಂಬಾರ ಪದಾರ್ಥ ಹೋದ್ರು, ಏನು ಬೇಕಾದ್ದು ಹೋದಾರ. ಆದ್ರೆ ಯಾರಿಗೆ ಶರಣಾಗತಿ ಆಗ್ಯಾರಂದ್ರ ಈ ನಾಡು ಕಂಡ ಅಪರೂಪದ ಪರಮ ಪೂಜ್ಯರಿಗೆ, ಜ್ಞಾನಿಗಳಿಗೆ, ಸಂತರಿಗೆ ಶರಣಾಗತಿ ಆಗಿ ಹೋಗ್ಯಾರ. ಒಂದು ಮಾತನ್ನ ನೆನಪು ಮಾಡಿಕೊಳ್ತೀನಿ. ಧಾರವಾಡ ಜಿಲ್ಲೆ ಹತ್ರ ಗರಗಂತ ಒಂದು ಮಠ ಬರ್ತದ, ಗರಗದ ಮಡಿವಾಳಪ್ಪ ಅಂತೇಳಿ ಬಹಳ ದೊಡ್ಡ ಜ್ಞಾನಿಗಳವರು. ಮೈ ಮ್ಯಾಗ ಒಂಚೂರು ಬಟ್ಟೆ ಇರ್ತಿರ್ಲಿಲ್ಲ, ಯಾವಾಗಲೂ ವ್ಯಸ್ತರವಾಗಿ ಧ್ಯಾನಾಸಕ್ತರಾಗಿರ್ತಾ ಇದ್ರು. ಬ್ರಿಟಿಷರ ಅಧಿಕಾರ ಅವಧಿ ಇತ್ತು. ಲಂಡನ್ದಿಂದ ಧಾರವಾಡ ಜಿಲ್ಲಾಧಿಕಾರಿ ಹೆಂಡತಿ ಲಂಡನ್ದಿಂದ ಧಾರವಾಡಕ್ಕೆ ಬಂದಿದ್ರು. ಅವಾಗ ಜಿಲ್ಲಾಧಿಕಾರಿ ಹೇಳ್ತಾನ, ಇಲ್ಲೇ ಗರಗಂತ ಒಂದು ಮಠ ಅದ, ಒಬ್ಬ ಜ್ಞಾನಿಗಳದಾರ, ಹೋಗಿ ದರ್ಶನ ಮಾಡ್ಕೊಂಡು ಬರೋಗಂತ ಹೇಳಿದ್ರು. ಧಾರವಾಡದಿಂದ ಗರಗದ ಮಠಕ್ಕೆ ಬರ್ಲಿಕ್ಕೆ ಜಿಲ್ಲಾಧಿಕಾರಿ ಹೆಂಡತಿ ತಯಾರಾಗಿ ನಿಂತಿದ್ರು. ಅವಾಗ ಮೊಬೈಲ್ ಸಂಪರ್ಕ ಇರ್ಲಿಲ್ಲ, ಯಾರಾದ್ರೂ ಹೋಗಿ ಮುಟ್ಸಿದ್ರೆ ಮಾತ್ರ ಸುದ್ದಿ ಮುಟ್ತಾ ಇತ್ತು. ಗರಗದ ಮಡಿವಾಳಪ್ಪನವ್ರಿಗೆ ಸುದ್ದಿ ಗೊತ್ತಾಗಿತ್ತು. ತ್ರಿಕಾಲ ಜ್ಞಾನಿಗಳಾಗಿದ್ರು. ಮಠದ ಒಳಗ್ ಕುಂತಿದ್ರು, ಹೊರಗಡೆ ಎದ್ದು ಬರ್ತಾರ. ಮಠದ ಹೊರಗೊಬ್ಬ ಶಿಷ್ಯ ಎಲಿ ಸುಣ್ಣ ತಂಬಾಕ್ ತಿನ್ಕೊಂತ ಕುಂತಿದ್ದ. ಅವಾಗ ಗರಗದ ಮಡಿವಾಳಪ್ಪನವ್ರ ಅಂತಾರ, ಇವತ್ತು ಸುಣ್ಣ ತಂಬಾಕು ಎಲಿ ನಾನ್ ಹಾಕಿ ಕೊಡ್ತೀನಪ್ಪ ತಿನ್ನು, ಆದ್ರ ಬಾಯೊಳಗೆ ಏನ್ ರಸ ಬರ್ತದಲ್ಲ, ಎಲ್ಲಿ ಉಗಳಂತೀನಿ, ಯಾರ ಮುಖದ ಮ್ಯಾಗ ಉಗಳಂತೀನಿ, ಅಲ್ಲಿ ಉಗಳಬೇಕು ಅಂತಂದ್ರು. ಆಯ್ತ್ರಿಯಪ್ಪ ಅಂದ ಶಿಷ್ಯ. ಅಷ್ಟೊಳಗೆ ಜಿಲ್ಲಾಧಿಕಾರಿ ಹೆಂಡತಿ ಮಠದ ಬಾಗಲೊಳಗೆ ಬಂದ ನಿಂದಿರ್ತಾಳ. ಗರಗದ ಮಡಿವಾಳಪ್ಪನವ್ರ ಶಿಷ್ಯನಿಗೆ ಹೇಳ್ತಾರ, ಆ ಹೆಣ್ಮಗಳು ಬಂದಾಳಲ್ಲ, ಆಕೆ ಮುಖದ ಮ್ಯಾಗ ಉಗುಳಿ ಬಿಡು ಅಂತಂದ್ರು. ಅವಾಗ ಶಿಷ್ಯ ಅಂದ, ಯಪ್ಪ ಬ್ರಿಟಿಷರ ಅಧಿಕಾರ ಹೌದೇ, ಜಿಲ್ಲಾಧಿಕಾರಿ ಹೆಂಡತಿ ಉಗುಳಿದ್ರ ನಿಮ್ಮನ್ನ ನನ್ನ ಕೂಡ ಅರೆಸ್ಟ್ ಮಾಡ್ತಾರೆ ಎತ್ತರ ಅಂದ. ಅವಾಗ ಗರಗದ ಮಡಿವಾಳಪ್ಪನವ್ರ ಅಂತಾರ, ಸದ್ಗುರು ವಾಕ್ಯ ಪರಿಪಾಲನ ಶಿಷ್ಯಾಂಚ ಮುಖ್ಯ ಲಕ್ಷಣ, ಗುರು ಹೇಳಿದ ಮಾತು ನಡೆಸೋದಷ್ಟ ನಿನ್ನ ಕಾಯಕ, ಉಗುಳಿ ಬಿಡಂತಂದಿದ್ರು. ಶಿಷ್ಯ ಉಗುಳಿ ಬಿಟ್ಟಿದ್ದ.
ಬಂದಿರ್ತಕ್ಕಂಥ ಜಿಲ್ಲಾಧಿಕಾರಿ ಹೆಂಡತಿ ಗರಗದ ಮಡಿವಾಳಪ್ಪ ಜ್ಞಾನಿ ಅಲ್ಲ, ಸಂತಲ್ಲ, ಜ್ಞಾನಿ ಅಲ್ಲ, ಡಾಂಬಿಕ್ ಅದಾನ, ಸುಳ್ಳದಾನಂತ ಬೈಕೊಂತ ಧಾರವಾಡಕ್ಕೆ ಹೋಗ್ತಾಳ. ಜಿಲ್ಲಾಧಿಕಾರಿ ಅಂದ್ರ ಆ ಹೆಣ್ಮಗಳ ಗಂಡ, ಗಂಡನಿಗೆ ಹೇಳುತ್ತಾಳ ಹೆಣ್ಮಗಳು, ಈ ಕ್ಷಣ ಗರಗದ ಮಡಿವಾಳಪ್ಪನನ್ನ ಆತನ ಶಿಷ್ಯನನ್ನ ಅರೆಸ್ಟ್ ಮಾಡದೇ ಇದ್ರ ನನ್ನ ದೇಶಕ್ಕೆ ನಾನು ವಾಪಸ್ ಹೋಗ್ತೀನಿ ಅಂತಂದಾಗ ಜಿಲ್ಲಾಧಿಕಾರಿ ಸೀಟಿನೊಳಗ ನೋಡ್ಲಿಲ್ಲ, ಸೂಕ್ಷ್ಮತೆಯಿಂದ ನೋಡಿದ್ದ. ಅರ್ಥ ಆಗಿತ್ತು. ಹೆಂಡತಿ ರಟ್ಟಿ ಹಿಡ್ಕೊಂಡು ಕರ್ಕೊಂಡು ಹೋಗಿ ಕನ್ನಡಿ ಮುಂದೆ ನಿಲ್ಲಿಸ್ತಾನ ನೋಡು. ಜಗತ್ತಿನ ಎಲ್ಲ ದವಾಖಾನಿ ಒಳಗೆ ತೋರಿಸಿ, ಅಂಗಾಲದಿಂದ ನೆತ್ತಿ ಮಠ ತೊಣ್ಣು ರೋಗಿ, ಯಾವ ದವಾಖಾನಿ ಒಳಗೂ ವಾಸಿ ಆಗಿಲ್ಲ. ಭಾರತದ ಒಬ್ಬ ಸಂತ ಗರಗದ ಮಡಿವಾಳಪ್ಪ ತನ್ನ ಶಿಷ್ಯನ ಬಾಯಿಯೊಳಗೆ ಎಲಿ ತಿನಿಸು ಉಗುಳಿಸಾನ, ಇಡೀ ರೋಗ ವಾಸಿಯಾಗಿತ್ತು. ಇದು ಭಾರತದ ಅಧ್ಯಾತ್ಮ ಅಂತ ಹೇಳಿದ್ದ. 8 ದಿನ ಅಧ್ಯಯನ ಮಾಡಿದ್ದ, ನಾಗಾ ಸಾಧುಗಳಿಗೆ ಭೇಟಿಯಾಗಿದ್ದ, ಸಾಹಿತಿಗಳಿಗೆ ಭೇಟಿಯಾಗಿದ್ದ, ಈ ನಾಡಿನ ಎಲ್ಲ ಸಾಧು ಸಂತರ ದರ್ಶನ ಮಾಡಿಕೊಂಡಿದ್ದ. ಇಟಲಿಗೆ ಹೋದಾಗ ಮಾಧ್ಯಮದವ್ರು ಕೇಳಿದ್ರೆ ಉತ್ತರ ಕೊಟ್ಟಿದ್ದ. ಯಾಕೆ ಭಾರತಕ್ಕೆ ಹೋಗಿರಿ, ಏನಾಯ್ತು ಅಂತಂದಾಗ ಸಾಹಿತ್ಯ ಹೇಳ್ತಾನ, ನೀವ್ಯಾರು ಇಟಲಿ ದೇಶದವ್ರು ಭಾರತಕ್ಕೆ ಹೋಗಬ್ಯಾಡ್ರಿ ಅಂತ ಹೇಳಿದವ. ಅವಾಗ ಆಶ್ಚರ್ಯ ಆಗ್ತಾರ ಮಾಧ್ಯಮದವ್ರು, ಯಾಕ್ರಿ ಹೀಗೆ ಹೇಳ್ತಾ ಇದ್ದೀರಿ ಅಂತಂದಾಗ, ಹಾಗಲ್ಲ, ಭಾರತ ಅನ್ನುವಂತ ದೇಶ ಹೆಂಗದ ಅಂತಂದ್ರ ಒಂದ್ ಸಾರಿ ಆ ಮಣ್ಣಿನೊಳಗ್ ಕಾಲಿಟ್ಟಿವಂದ್ರ ಅಲ್ಲಿಯ ಸಂಸ್ಕೃತಿ, ಸಾಹಿತ್ಯ, ಆಚಾರ ವಿಚಾರ, ನಡೆ ನುಡಿ, ಅಧ್ಯಾತ್ಮ ಹೆಂಗದ ಅಂದ್ರ ಆ ದೇಶದೊಳಗ ಹೋದ್ರ ವಾಪಸ್ ನನ್ನ ದೇಶಕ್ಕೆ ಬರಕ್ ಆಗೋದಿಲ್ಲ, ಅದಕ್ಕ ಆ ದೇಶಕ್ಕೆ ಹೋಗ್ಬ್ಯಾಡ್ರಿ ಅಂತ ಹೇಳಕತ್ತೀನಿ. ಎಲ್ಲರೂ ಶರಣಾಗತಿಯಾಗ್ಯಾರ. ಸ್ವಾಮಿ ವಿವೇಕಾನಂದರನ್ನ ಈ ಸಂದರ್ಭದೊಳಗೆ ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಇವತ್ತು ಹಿಂದೂ ಸಮಾವೇಶವನ್ನ ನಾವು ಮಾಡಕತ್ತೀವಿ. ಬೇದೀವಿ ಅಂದ್ರೆ ನಾನು ಹಿಂದೂ ನಾಯಕ, ಇದಾಗಬಾರ್ದು. ಯಾಕೆ ನಾವು ಹಿಂದಿನ ಇತಿಹಾಸವನ್ನ ತಿಳ್ಕೊಳ್ಳುತ್ತಾ ಇಲ್ಲ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೇರೆ ಧರ್ಮವನ್ನ ಬೈರಿ ಅಂತ ಎಲ್ಲೂ ಹೇಳಿಲ್ಲ. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾನು ಒಬ್ಬ ಕಾರ್ಯಕರ್ತ. ITC ಮುಗಿಸಿನಿ, OTC ಮುಗಿಸಿನಿ. ಇವತ್ತೇನಾಗಿ ಬಿಟ್ಟಂದ್ರೆ ನಮ್ಮ ಧರ್ಮದ ಯುವಕರನ್ನ ಸಂಘಟನೆ ಮಾಡ್ಲಿಕ್ಕೆ ಬೇಕಾಗ್ಯದ ನಾವು. ಇವತ್ತು ಬಾಂಗ್ಲಾದೊಳಗೆ ಏನಾಗ್ಲಿಕ್ಕತ್ತದ? ಒಬ್ಬ ಹೆಣ್ಮಗಳನ್ನ, ತಾಯಿಯನ್ನ ಅತ್ಯಾಚಾರ ಮಾಡಿ ಪೆಟ್ರೋಲ್ ಸುರಿದು ಕಂಬ ಕಟ್ಟಿ ಸುಡ್ತಾ ಇದ್ದಾರೆ. ಎಲ್ಲದ ಧರ್ಮ? ನನ್ನ ದೇಶದೊಳಗ ಅದಾಗ್ತಾ ಇಲ್ಲ. ವಯಸ್ಸಾಗಿರ್ತಕ್ಕಂತ ಮುಪ್ಪಾವಸ್ಥೆ ಮುದುಕನ ಮೇಲೆ ಕಲ್ಲನ್ನ ಒಗದು ಒಗದು ಕೊಲ್ತಾ ಇದ್ದಾರೆ ಅಂದ್ರೆ ಎಲ್ಲದ ಬಾಂಗ್ಲಾದೊಳಗ ಧರ್ಮ? ಅದಕ್ಕೆ ಭಾರತವನ್ನ ಜಗತ್ತಿನ ಜನನಿ, ಅಧ್ಯಾತ್ಮದ ತವರು ಮನಿ ಅಂತೇಳಿ ನಾವೆಲ್ಲ ಸಂಬೋಧನೆ ಮಾಡ್ತಾ ಇದ್ದೀವಿ. ಇವತ್ತು ಈ ಪುಣ್ಯಭೂಮಿ ಗ್ರಾಮದಿಂದ ನಿಮ್ಮೆಲ್ಲ ಯುವಕರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಮಹಾತ್ಮರಿಗೆ ವಿನಂತಿ ಮಾಡ್ಕೊಳ್ತೀನಿ, ಬೇರೆ ಧರ್ಮವನ್ನ ಬೈಯುವಂತವನು ಹಿಂದೂ ನಾಯಕಲ್ಲ.
ನನ್ನ ಧರ್ಮದ ಯುವಕರನ್ನ ಸಂಘಟನೆ ಮಾಡಬೇಕಾಗ್ಯದ. ಇದು ಯಾಕೆ ಬರ್ತಾ ಇಲ್ಲ? ಅವತ್ತ ಹೇಳ್ಯಾರ ಸ್ವಾಮಿ ವಿವೇಕಾನಂದರು, ನಿಮ್ಮ ಮನೆಯೊಳಗಿರ್ತಕ್ಕಂಥ ಜಗಲಿ ಮ್ಯಾಗ ದೇವರ ಮನೆಯೊಳಗ ಕೆಲವು ವರ್ಷಗಳ ಕಾಲ ಯಾವ ಭಾವಚಿತ್ರವನ್ನು ಇಡ್ರಿ ಅಂತಂದ್ರ ನಿಮ್ಮೆಲ್ಲ ಧರ್ಮದ ದೇವರುಗಳನ್ನ ಸಮುದ್ರಕ್ಕೆ ಎಸೆದು ಬಿಡ್ರಿ, ಒಂದು ಭಾವಚಿತ್ರ ಇಡ್ರಿ. ಈ ಭವ್ಯ ಭಾರತದ ಕನಸು ಕಟ್ಟತಕ್ಕಂಥ ಭಾರತ ಮಾತೆ ಭಾವಚಿತ್ರ ಇಡ್ರಿ. ಅವಾಗ ಭಾರತ ಕಟ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಸಾಧ್ಯ ಇಲ್ಲ ಅಂತ ಹೇಳ. ಯಾಕೆ ಸ್ವಾಮಿ ವಿವೇಕಾನಂದ್ರ ಇವತ್ತು ನೆನಪು ಮಾಡ್ಕೊಳ್ಳುತ್ತೀವಿ? ಸಣ್ಣ ವಯಸ್ಸಿನೊಳಗ ಅವ್ರ ತಂದೆಯವರು ಕೇಳ್ತಾರೆ, ಏನ್ ಆಗ್ತೀನಿ ಅಂತ ಕೇಳಿದ್ರ, ನಾನೊಬ್ಬ ಕುದುರೆ ಗಾಡಿ ಹೊಡಿತಕ್ಕಂಥ ಸಾರಥಿ ಸಾಲೋಟ್ ಆಗ್ತೀನಿ ಅಂತ ಹೇಳಿದ್ರು. ಅವಾಗ ತಾಯಿ ಕರ್ಕೊಂಡು ಹೋಗ್ತಾಳ ದೇವರ ಮನೆಗೆ ಸ್ವಾಮಿ ವಿವೇಕಾನಂದರನ್ನ. ಮೊದಲನೇ ಹೆಸರು ನರೇಂದ್ರ ಅಂತ ಹೇಳಿ
ಅದೇನು ಸ್ಕ್ರೀನ್ ಝೂಮ್ ಮಾಡಾಕ
ಕರ್ಕೊಂಡೋಗಿ ಕುದುರೆ ಹೊಡಿತಕ್ಕಂತ ಆ ಸಾರಥಿ ಆಗಬೇಡ. ಯಾವ ಸಾರಥಿ ಆಗಬೇಕಂದ್ರ ಕೃಷ್ಣ ಪರಮಾತ್ಮನ ಚಿತ್ರವನ್ನ ತೋರಿಸಿ ಧರ್ಮದ ಸಾರಥಿ ಆಗುವಂತ ತಾಯಿ ಹೇಳ್ತಾಳ.
ಬರವತ್ರಿ.
ಅದಕ್ಕೆ ವಿವೇಕಾನಂದರ ಜಗತ್ತಿವತ್ ಸಾರ್ಲಿಕ್ಕತ್ತದ. ನಾವೇನ್ ಮಾಡ್ತಾ ಇದ್ದೀವಿ? ಧರ್ಮ ಧರ್ಮ ಅಂತಂದ್ರ ಭಾಷಣದ ಧರ್ಮ ಆಗಬಾರ್ದು, ರಕ್ತಗತ ಧರ್ಮ ಬರಬೇಕು. ಯಾವುದೋ ಬೇರೆ ಧರ್ಮವನ್ನ ನಾನು ಬೈತಾ ಇಲ್ಲ, ಒಂದ್ ಹೇಳ್ತಾ ಇದ್ದೀನಿ. ಯಾರಾದ್ರೂ ಜಗಳ ತೆಗೆದ್ರೆ, ಏನಾದ್ರೂ ವೈಷಮ್ಯ ಆದ್ರೆ, ಗದ್ದಲ ಆದ್ರೆ ಹೆಂಗ ಬೇರೆ ಧರ್ಮದವ್ರು ಒಕ್ಕಟ್ಟಾಗ್ತಾರ, ನಾವ್ ಯಾಕೆ ಆಗ್ತಾ ಇಲ್ಲ? ಅವ ಆ ಜಾತಿಯ ಅವದಾನ, ಇವ ಈ ಜಾತಿಯ ಅವದಾನ, ಅವ ಆ ತಾಲೂಕಿನ ಅವದಾನ, ಇವ ಈ ಜಿಲ್ಲೆ ಅವದಾನ. ಈ ಭಾವವನ್ನು ಬಿಡಬೇಕಾಗಿದೆ. ನಾವೆಲ್ಲ ಭಾರತದ ಭೂಮಿಯೊಳಗೆ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಹಿಂದೂಗಳು, ನಾವೆಲ್ಲ ಭಾರತೀಯರು. ಆ ಭಾವ ನಮ್ಮಲ್ಲಿ ಜಾಗೃತ ಆಗಬೇಕಾಗ್ಯದ. ಸ್ವಾಮಿ ವಿವೇಕಾನಂದರು ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋದಾಗ ರೈಲ್ವೆ ಸ್ಟೇಷನ್ ಒಳಗೆ ಕುಳಿತಿರ್ತಾರ. ಯಾವ್ದೋ ಒಂದು ಅಂಗಡಿಗೆ ಹೋಗಿ ವಾಪಸ್ ಬಂದು ಅಲ್ಲೇ ಕುಂಡಿರ್ತಾರ. 12 ವರ್ಷದ ಯುವಕ ರೈಲ್ವೆ ಸ್ಟೇಷನ್ ಒಳಗೆ ಕಸ ಹೊಡಿತಿರ್ತಾನ. ಸ್ವಾಮಿ ವಿವೇಕಾನಂದ್ರ ಹತ್ರ ಓಡಿ ಬರ್ತಾನವ. ಅಂಗಡಿಗೆ ಹೋಗಿ ಬಾಳೆಹಣ್ಣನ್ನ ತಂದು ಸ್ವಾಮಿ ವಿವೇಕಾನಂದರ ಕೈಯೊಳಗ್ ಕೊಡ್ತಾನ. ನನಗ ಬಾಳೆಹಣ್ಣ ಬೇಕಾದ್ದು ನಿನಗೆ ಹೆಂಗ್ ಗೊತ್ತಾಯ್ತು ಅಂದಾಗ, ಹಾಗಲ್ಲ ಸ್ವಾಮೀಜಿ, ಅಂಗಡಿ ಮುಂದೆ ನೀವು ಕೇಳಿದ್ರಿ, ಬಾಳೆಹಣ್ಣು ಯಾಕೆ ನಿಮಗ್ ಕೊಟ್ಟೀನಿ ಅಂದ್ರ, ನಾಳೆ ನಿಮ್ಮ ಭಾರತಕ್ಕೆ ಹೋದಾಗ ಚಿಕಾಗೋ ರೈಲ್ವೆ ಸ್ಟೇಷನ್ ಒಳಗೆ ಬಾಳೆಹಣ್ಣು ಸಿಕ್ಕಿಲ್ಲ ಅಂತೇಳಿ ನಿಮ್ಮ ದೇಶದೊಳಗೆ ಹೋಗಿ ನಮ್ಮ ದೇಶದ ಮಾನ ಕಳಿಬೇಡ್ರಿ ಬುದ್ಧಿ ಅಂತ ಹೇಳಿದ್ರು. ಅವಾಗ ಸ್ವಾಮಿ ವಿವೇಕಾನಂದ್ರ ಆಶ್ಚರ್ಯ ಕೇಳ್ತಾರ, ಇಷ್ಟು ಸಣ್ಣ ವಯಸ್ಸಿನೊಳಗೆ ನಿನ್ನ ದೇಶ, ನಿನ್ನ ರಾಷ್ಟ್ರದ ಬಗ್ಗೆ ಹೆಂಗ ಅಭಿಮಾನ ಬಂತು ನಿನಗಂದಾಗ ಆ ವ್ಯಕ್ತಿ ಹುಡುಗ ಹೇಳ್ತಾನ, ಸ್ವಾಮೀಜಿ ನನಗ ದೇಶದ ಬಗ್ಗೆ ರಾಷ್ಟ್ರದ ಬಗ್ಗೆ ಅಭಿಮಾನ ಇರಲಿಲ್ಲ. ಸರ್ವಧರ್ಮ ಸಮ್ಮೇಳನದೊಳಗೆ ನಿಮ್ಮ ಮಾತುಗಳನ್ನ ಕೇಳಿ, ನಿಮ್ಮ ಸಂಭಾಷಣೆಯನ್ನ ಕೇಳಿ ನನ್ನ ದೇಶದ ಮ್ಯಾಗ ನನಗೆ ಅಭಿಮಾನ ಬಂದದ ಸ್ವಾಮೀಜಿ.